ನಾನು ಒಂದು ಪಟ್ಟು ಹೇಳೋದು, ನಾನೇನೇನು ಎಣ್ಣೆ ಸಿಂತ ಹೇಳ್ತಾ ಇದ್ದೀನಿ, ಕರ್ಕೊಂಡು ಬೇರೆ ಹೋಗಿ ನಿನ್ನ ಗಂಡನ್ನ ಅಂತ. ನೀವು ಬೇರೆ ಹೋಗಿರ್ರಿ, ಹೋಗು, ನಿನ್ನ ಗಂಡನ ಕರ್ಕೊಂಡು ಬೇರೆ ಮನೆ ಮಾಡ್ಕೊಂಡಿರು. ನಾವು ಹೋಗಲ್ಲ ಅಂತ ನಾವು ನೆನ್ನೆನೇ ಹೇಳಿದೀವಿ. ನೀನು ಆಗ್ಲಲ್ಲ ಬಂದು ಹೇಳಿರಲ್ಲ, ನಾನು ಕೇಳಲ್ಲ. ನಾವ್ಯಾಕೆ ಹೋಗೋಣ, ನೀನೇ ಹೋಗ್ಬೇಕಿದ್ರೆ. ಅಬ್ಬಬ್ಬ, ನೆನ್ನೆ ಮೊನ್ನೆ ಬಂದು ನನ್ನ ಮೇಲೆ ಜೋರು ಮಾಡ್ತೀನಿ ನೀನು? ಹಾಂ, ನಾನು ಯಾಕೆ ಹೋಗೋಣ? ಏಯ್, ನಾನು ಹೋಗಲ್ಲ ನೋಡು. ಓ, ಅವತಾರ ಆಡ್ತೀಯ, ನನ್ನ ತಗ ಅವತಾರ ಆಡಬೇಡ ನೀನು. ನನಗೆಲ್ಲ ಗೊತ್ತೈತೆ ನಿನ್ನ ಬುದ್ಧಿ ಏನು ಅಂತ ಹೇಳಿ. ಗೊತ್ತಿದ್ರೆ ನಾ ಸುಮ್ಮನೆ ಹೋಗು, ನನಗೆ ಜಾಸ್ತಿ ತಲೆ ಕೆಡಿಸ್ಬೇಡ ನೋಡತ್ತೆ. ನಾನು ಒಳ್ಳೆ ಮಾತನಾಗ ಹೇಳ್ತೀನಿ, ಏನೋ ಮನೆಯ ಕೆಲಸ ಮಾಡ್ಕೊಂಡು ಚೆನ್ನಾಗಿದ್ದು ಚೆನ್ನಾಗಿ ಇಟ್ಕೊಂಡು ಹೋಗು ಅಂತ ನಾನು ನೆನ್ನೆಸ್ಲೆ ಹೇಳಿದ್ನಿ. ನೀನು ಇವೆಲ್ಲ ಕೇಳಲಿಲ್ಲ ಅಂದಮೇಲೆ ನಾನು ಸುಮ್ಕಿರಲ್ಲ ನೋಡು, ಹೋಗಿ ಸುಮ್ಮನೆ. ನಮ್ಮ ಬಟ್ಟೆ ಎಲ್ಲ ಒಗ್ದಾಕು, ಬಟ್ಟೆ ಎಲ್ಲ ಹಂಗೆ ಇಕ್ಕೈದ್ನಿ. ಒಗ್ಯಲ್ಲ ಮಾಮ, ಒಗಿಬೇಡ ಅಂತ ಹೇಳತ್ತೆ, ನಾನು ಮಾಡಲ್ಲ. ನಾನು ನಿನಗೆ ಅಡುಗೆನೂ ಮಾಡಲ್ಲ, ನಾನು ನಿನಗೆ ಬಟ್ಟೆನೂ ಒಗ್ಯಲ್ಲ ಅಷ್ಟೇ. ನೀನು ಒಳ್ಳೆ ಬುದ್ಧಿ ಕಲಿಯೋವರೆಗೂ ನಾನೇನು ಮಾಡಲ್ಲ, ನಾನೇನು ನಿನ್ನ ಮಾತಾಡ್ಸೋಕ್ಕೆ ಬರಲ್ಲ. ಎಂತಾಳೆ ನೀನು, ಬಂದು 2 ದಿನ ಆಗಿಲ್ಲ, ಇಷ್ಟೊಂದು ಜೋರು ಮಾಡ್ತೀಯಲ್ಲ ನಿನ್ನ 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 ಎಂತಾಳೆ ನಿಮ್ಮಮ್ಮ ಇನ್ನು ಎಂತಾಳೆ ಇರ್ಬೋದು, ನೀನು ಎಂತಾಳೆ ಇರ್ಬೋದು. ಅಬ್ಬಬ್ಬಬ್ಬಬ್ಬ, ನಿಮ್ಮಮ್ಮ ಹೆಂಗಾರ ನಿನ್ಗಿನ ಮೀರ್ದಾಳ್ ಕಣೆ. ಮೀರ್ದಾಳಾಗಿರೋದಕ್ಕೆ ನೀನು ಅವಳಿಗಿನ್ನ ಒಂದು 5 ಪಟ್ಟು ಮೀರ್ತೀಯ. ಹ್ಞೂ, ಅವರಮ್ಮ ನಿಮ್ಮಮ್ಮ ಎಂತಾಳಾಗಿರೋದಕ್ಕೆ ನೀನು ಇಂತಾಳು ಅಂಬೋದು ಗೊತ್ತಾಗ್ತೈತಿ. ನಿಮ್ಮಮ್ಮನ ಬುದ್ಧಿನೇನೆ ತಾಯಿಯಂತೆ ಮಗಳು ನೂಲ್ನಂತೆ ಸೀರೆ ಅಂತೇಳಿ ಗಾದೆನೇ ಐತಿ. ಯಾಕೆ ನಾನು ಬಿಡು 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 ಮಾತಾಡಬಾರ್ದು ಮಾತಾಡಬಾರ್ದು ಅನ್ನಂಗೆಲ್ಲ ನಮ್ಮ ಅಮ್ಮಯ್ಯನೆಲ್ಲ ಹೇಳ್ಕೊಂಡು ಮಾತಾಡ್ತೀಯ. ನಮ್ಮ ಅಮ್ಮಯ್ಯನೆಲ್ಲ ಅಂದಿದ್ಯಾ ಅಂದ್ರೆ ಸರಿಯಾಗೋದಿಲ್ಲ. ನಮ್ಮ ಅಮ್ಮಯ್ಯನೆಲ್ಲ ಯಾಕೆ ನೀನು ಅಂಬೋದು? ಯಾಕೆ ಅಂಬೋದು ನೀನು? ನಮ್ಮ ಅಮ್ಮಯ್ಯನ ಬಗ್ಗೆ ನೀನು ಯಾಕೆ ಮಾತಾಡೋದು? ಹಾಂ, ನೀನು ಮಾತಾಡೋ ಅಧಿಕಾರ ಇಲ್ಲ. ನಮ್ಮ ಅಮ್ಮಯ್ಯನ ಯಾಕೆ ಮಾತಾಡ್ತೀಯ ನೀನು? ಮಾತಾಡ್ಕೊಡ್ದು ನಮ್ಮ ಅಮ್ಮಯ್ಯನ ನೀನು ಮಾತಾಡಿದ್ಯಾ ಅಂದ್ರೆ ಸರಿಯಾಗೋದಿಲ್ಲ. ಓ, ಏನು ತಿಳ್ಕೊಂಡಿದ್ಯಾ ನೀನು? ಸುಮ್ಮ ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ತೀಯ. ಓ, ಏನಿಲ್ಲ ನೋಡು. ಮತ್ತೆ ಹೇಳ್ದಂಗಂತ ಒಂದು ಸುಸ ಕೇಳಲ್ಲ. ಇನ್ನ ಬಂದೆ ಯಾರನಾತು ಹಸ್ತ ಬಂದಾಗ 2 ದಿನ ಎದ್ರಿಕೆ ಅಂತಾರೆ, ಮಾತಾಡಲ್ಲ. ಹ್ಞೂ, ಹೆಂಗೆ ಏನು ಅಂತಾರೆ. ಆದ್ರೆ ನಿನ್ನ ಬಂದಾಗಿಂದಲೂ ನೋಡ್ತಾ ಇದ್ದೀನಿ, ಭಾಳ ಕೊಂಬಿಟ್ಟ ಕೊಂಬು ಬಂದೈತೆ. ಹ್ಞೂ, ಕೊಂಬು ಬಂದೇವೆ. ಏನು ಹಂಗೆ ಕೊಬ್ಬು ಐತೆ ಏನು ಬೇಡ ನಿನಗೆ. ಅಬ್ಬಬ್ಬಬ್ಬಬ್ಬ, ಅಷ್ಟಿಷ್ಟಿಲ್ಲ ಕಣೆ. ಬಂದಾಗ ಒಂದಿಟ್ಟು ಹಂಚ್ಕೊಂತಾರೆ, ಯಾರೇ ಆಗಲಿ ಎಂಥಾರೇ ಆಗಲಿ. ಹ್ಞೂ, ತಂದೆ ತಾಯಿಗೆ ಹುಟ್ತಾರಾಗಿದ್ರೆ ನೀನು ಅಂತಾಳಲ್ಲ. ಅದಕ್ಕೆ ಮತ್ತೆ ನೀನು ಯಾರಿಗೂ ಎದ್ರಲ್ಲ ನಿನ್ನ. ಅದಕ್ಕೆ ಮತ್ತೆ ನಿಮ್ಮಮ್ಮ ಎಂತಾಳ ನೀನು ಎಂತಾಳ ಅಂದಿದ್ದು. ಹ್ಞೂ, ಮತ್ತೆ ನಿಮ್ಮಮ್ಮ ಎಂತಾಳಾಗಿರೋದಕ್ಕೆ ನೀನು ಎಂತಾಳಾಗಿರೋದು. ಬೇಡ ನೋಡು, ಯಾಕೆ ಒಯ್ಯೋದು? ಬಿಡೆ ಬಿಡೆ. ಓ, ಅಲ್ಲೇ ಯಾವಳು ಹೇಳ್ಕೊಟ್ಲ ಓದಿ ನಿಮ್ಮ ಅತ್ತೆ ಅತ್ತನ ಮಾತಾಡಿದ್ರೆ ಕೈ ಮಾಡು ಅಂತ ಯಾವಳು ಹೇಳ್ಕೊಟ್ಲ ಕೈ ಮಾಡು ಅಂತ?
ಯಾಕೆ ವಿನು, ಏನಾತೆ?
ಅಲ್ಲ, ನಾನು ಸುಮ್ಮನೆ ಇದ್ದೀನಿ. ಹಾಂ, ನಿಮ್ಮಮ್ಮ ಎಂತಾಳೋ ನೀನು ಎಂತಾಳೋ ಅಂತ ಹೇಳಿ ನಿಮ್ಮಮ್ಮ ಈಗಿನ ಒಂದು 5 ಮೆಟ್ಲು ಆರ್ದವಳು ನೀನು. ನಿಮ್ಮಮ್ಮ ಹೆಂಗಾಗಿರೋದಕ್ಕೆ ನೀನು ಇಂತಾಳಾಗಿರೋದು, ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ತಾಯಿದ್ ಬೈಕ್ ಬಂದಂಗೆ. ಅದಕ್ಕೇನೆ ನಾನೇನಂದೆ, ನೀನು ಸುಮ್ಮನೆ ಹೋಗಮ್ಮ, ಈಗ ಬಟ್ಟೆ ಒಗಿ ಅಂತ ಅಂತು. ನಾನು ಒಗಿಯೋಕ್ಕಾಗಲ್ಲ, ನಾನು ಮತ್ತು ನಾನು ಮಾಡಿರೋದು ಊಟನೇ ಮಾಡಲ್ಲ ಅಂದಮೇಲೆ ನಾನು ನೀನು ಬಿಟ್ಟಾಕಿರೋ ಬಟ್ಟೆ ಯಾಕೆ ಒಗಿಬೇಕು, ನಾನು ಒಗ್ಗಿಯಲ್ಲ, ಒಕ್ಕ ಬೇಕಿದ್ರೆ ಅಂತ ಅಂದೆ. ನಮ್ಮ ಮಾಮಿ ಹೇಳೋವರೆಗೂ ನಾನು ಒಗ್ಗಿಯಲ್ಲ. ನಮ್ಮ ಮಾಮ ಬೇಡ, ಏನೋ ಅವಳಿಗೆ ಅಡುಗೆನೂ ಮಾಡಬೇಡ, ಬಟ್ಟೆನೂ ಒಗಿಬೇಡ ಅವಳವ ಅಂತ ನಮ್ಮ ಮಾಮಿ ಹೇಳತ್ತೆ. ನಮ್ಮ ಮಾಮಿ ಹೇಳ್ದಂಗೆ ನಾನು ಕೇಳ್ತೀನಿ. ನಾವಂತೂ ಬೇರೆ ಹೋಗಲ್ಲ, ನೀನೇ ಹೋಗ್ಬೇಕು. ಅದು ಹೆಂಗೆ ಹೋಗ್ತಾರೆ? ನಾನು ಹೋಗಲ್ಲ ಬಿಡು, ನಾನು ಯಾಕೆ ಹೋಗೋಣ?
ಸಮಯ ಹೇಳ್ತೀನಿ, ಅವಳೇನ ಹೆಚ್ಚಾಗಿ ಮಾತಾಡಿದಳಂದ್ರೆ ತೆಗ್ದೆರಡು ಬಾರ್ಸಿ ಹೇಳ್ತೀನಿ. ಕಣಿ ಕೇಳಬೇಡ ನೀನು, ಸರಿಯಾಗಿ ಬಾರಿಸಿದ್ರೆ ನಾವಳಿಗೆ ಬುದ್ಧಿ ಬರ. ಥೂ.
ಇನ್ಯಾವತ್ತು ಬುದ್ಧಿ ಕಲ್ಯಾಣ ಅಂತ ಇದ್ದಾಳ ಏನೋ ಇವಳು. ಹಣೆ ಮಾಡುತ್ತೇಳು, ಯಾವತ್ತೇಳು ಜನ್ಮದಾಗ ಉದ್ಧಾರ ಆಗಲ್ಲ ಬಿಡು. ಇಂಥವ್ರೆಲ್ಲ ಯಾಕೆ ಇರ್ತಾರಪ್ಪ ಭೂಮಿ ಮೇಲೆ ಅನ್ಸುತ್ತೆ ನನಗೆ.
ಅಲ್ಲ, ನಾನು ಏನು ಮಾತಾಡೋಕೋ ಇಲ್ಲ, ಸುಮ್ಮನೆ ಸುಮ್ಮನೆ ಕೆದಿಕೊಂಡು ಬೆಳಿಗ್ಗೆಯಿಂದ ಕಾಲು ಕೆರಿತೈತೆ ಜಗಳಕ್ಕೆ ಬರಕ್ ಮಾಮ, ಕಾಲು ಕೆರಿತೈತೆ. ನಾನು ಅಲ್ಲಿ ಹೊರ ಪರ್ಕೆ ಹಾಕಿದ್ರೆ ತಂದು ಬಾಕ್ಲಕ್ಕೆ ಹಾಕೋದು, ನನ್ನ ಚಪ್ಪಲಿ ಸರಿಯಾಗಿ ಬಿಟ್ಟು ಬಂದರೆ ಚಪ್ಪಲಿ ಎಲ್ಲ ತಕ್ ತಕ್ ಸೈಡಿಗೆ ಎಸೆಯೋದು, ಇಂಥ ಮಾಡ್ತೈತೆ ಬೆಳಗ್ಗೆಯಿಂದ. ನಾನು ನೋಡ್ತಾ ಇದ್ದೀನಿ. ನಾನು ಎಲ್ಲ ಎಲ್ಲ ಬೆಳಗ್ಗೆ ಎದ್ದು ರಂಗೋಲಿ ಹಾಕಿ ಎಲ್ಲ ಬಾಗ್ಲೆಲ್ಲ ತೊಳೆದು ನೀಟಾಗೆಲ್ಲ ರೆಡಿ ಮಾಡಿದ್ದೀನಿ. ಹೋಗಿ ರಂಗೋಲಿ ಎಲ್ಲ ಕೆಡ್ಸೋದು, ಹಿಂಗೆ ಬೈಲಿ ಯಪ್ಪ ಅಂತೇಳಿ ನನ್ನ ಎಷ್ಟೆಲ್ಲ ಇದು ಮಾಡ್ತೈತೆ ಗೊತ್ತೇ? ಹಾಂ, ನೀರು ನಾನು ಅಲ್ಲಿ ನಿಲ್ಲಿಸ್ ಬಂದರೆ ಹೊರಗೆ ನಲ್ಲಿ ಆನ್ ಮಾಡಿಬಿಡೋದು. ಹಾಂ, ಅವ್ರ ಮನೆ ಬಾಗ್ಲಕ್ಕೆ ಹೋಗ್ಲಿ ಅಂತ ನಲ್ಲಿ ಆನ್ ಮಾಡಿಬಿಡುತ್ತೆ. ಪಾಪ ಕಂಟಿ ಮಮ್ಮರ ಮನೆ ಬಾಗ್ಲಿಗೆ ಹೋಗ್ಲಿ ಅಂತ ಅವ್ರ ಮೇಗಳು ಇದಕ್ಕೆ ನಲ್ಲಿ ಆನ್ ಮಾಡಿಬಿರುತ್ತೆ ನೋಡು. ನಾನು ಆಫ್ ಮಾಡ್ತೀನಿ, ನೀರು ಹೊಲ್ಡೋಯ್ತೈತೆ, ನೀರು ತಾಣ್ ತಾಣಾಗ ಹೋಯ್ತೈತೆ, ಹಿಂಗೆಲ್ಲ ಮಾಡ್ತೈತೆ. ಇಂಥ ಮಾಡಿದ್ರೆ ಯಾವತ್ತು ಯಾರು ಉದ್ಧಾರ ಆಗಲ್ಲ. ಒಬ್ರಿಗೆ ತೊಂದರೆ ಮಾಡಬೇಕು, ಒಬ್ರಿಗೆ ಹಾಳು ಮಾಡಬೇಕು ಅಂತ ಮಾಡಿದ್ರೆ ಯಾವತ್ತೂ ಉದ್ಧಾರ ಆಗಲ್ಲ ಅವ್ರು, ಯಾವತ್ತೂ ಉದ್ಧಾರ ಆಗಲ್ಲ. ನಮ್ಮ ಕಣ್ಣೆದ್ರಿಗೆ ಹಾಳಾಗಿ ಹೋಗ್ತಾರೆ. ನಾವು ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂದ್ರೆ ಪರವಾಗಿಲ್ಲ, ಕೆಟ್ಟದ್ದಂತೂ ಮಾಡೋಕೆ ಹೋಗ್ಬಾರ್ದು. ಸುಮ್ಮನೆ ನೋಡಬೇಕು, ಕಣ್ಣಿಂದ ನೋಡ್ಬೇಕೇ ಹೊರ್ತು ನಾವು ಒಬ್ರಿಗೆ ಕೆಟ್ಟದ್ದು ಮಾಡೋಕೆ ಹೋಗ್ಬಾರ್ದು. ನಮ್ಮ ನಾವು ನೋಡ್ಕೊಂಡು ಸುಮ್ಮನಿರ್ಬೇಕು, ನಮ್ಮದೇ ಹಿಂಗೈತಲ್ಲ ಅಂತ. ನೀನು ಇನ್ನೊಬ್ರಿಗೆ ತೊಂದರೆ ಮಾಡೋಕೆ ಹೋಗ್ತೀಯಲ್ಲ, ಗೊತ್ತಾಗಲ್ವೇ ನಿನಗೆ? ಹಾಂ, ತಿರ್ಗಾ ಮಾತಾಡ್ತೀಯ, ನಮ್ಮಮ್ಮಯ್ಯ ನಂಬ್ತೀಯ. ನಮ್ಮಮ್ಮಯ್ಯ ಇವತ್ತು ಎಷ್ಟು ಗೌರವಿಸ್ತಿ ಗೊತ್ತೇ? ಬಾ ನಮ್ಮೂರ ಕೆಳ್ಕೊಂಡು ಹೋಗ್ತೀನಿ. ನಮ್ಮಮ್ಮಯ್ಯನ ಯಾರನ ಏನಾನ ಅಂದವ್ರಂದ್ರೆ ಅಲ್ಲೇ ಚಪ್ಪಲಿ ತಗೊಂಡು ಹೊಡಿ ಹೊಡಸ್ಕೊಂತೀನಿ. ಯಾರನ ಇಂತಾಳಪ್ಪ ನಿಮ್ಮ ಅಮ್ಮಯ್ಯ ಅಂತ ಹೇಳ್ಬಿಡ್ಲಿ, ಬಾ ಹೋಗಿ ಊರಾಗ ನಿನ್ನ ನಮ್ಮೂರಿಗೆ ಹೋಗಿ ಕೇಳ್ಕೊಂಬರಾಗೆ ಹೇಳ್ತೀನಿ. ಹೋಗಿ ಕೇಳ್ಕೊಂಬರಾಗು. ಈಗ ನಾನು ಬರೋದು ಬೇಡ, ಊರಾಗ ಯಾರನ್ನೇ ಅದು ಕೇಳ್ಕೊಂಬ, ನಮ್ಮಮ್ಮ ಎಂತಳಂತ ಹೇಳ್ತಾರೆ. ಓ, ಯಾವ ಥರ ಆಡ್ತೀಯ, ಹೆಂಗೆ ಮಾತಾಡ್ತೀಯ, ನಮ್ಮಮ್ಮಯ್ಯ ನಂಬ್ತೀಯ ನೀನು? ನಮ್ಮಮ್ಮಯ್ಯನಂದರ್ ಭಯಕ್ಕೆ ಓಳ್ ಬೀಳ್ಬೇಕು.
ನಾಳೆನೇ ಅಂತ ಕೆಲಸ ಮಾಡೋರಿಗೆ ಅದೇ ಬಂದ್ಬಿಡುತ್ತೆ ವಿನು. ಈಗ ಅದೇ ಒಂದಿಷ್ಟು ತಲೆಯಾಗಿ ಇರುತ್ತಲ್ಲ ಅವ್ರಿಗೆ, ನಾನು ಹಿಂಗೆ ಮಾಡ್ತಾಯಿದ್ದೀನಿ, ಅವರು ಹಂಗೆ ಮಾಡ್ತಾರೇನೋ, ನಾನು ಇಂಥ ಕೆಲಸ ಮಾಡ್ತಾಯಿದ್ದೀನಿ, ಅವ್ರು ಹಂಗೆ ಮಾಡ್ತಾರೇನೋ ಅಂತ ಹೇಳಿ ಅದೇ ಬರುತ್ತೆ. ಯಾಕಂದರೆ ನಮ್ಮಮ್ಮ ಮಾಡೋ ಕೆಲಸ ಅಂಥದ್ದೇ ಅಲ್ಲ, ಅದಕ್ಕೆ ಅದೇ ಬರುತ್ತೆ ತಲೆಯಾಗೆ. ನಾನು ಹಿಂಗೆ ಮಾಡ್ತಾಯಿದ್ದೀನಲ್ಲ, ನನಗೆ ಹಿಂಗೆ ಯಾರೋ ಒಬ್ಬರು ಕೊಡ್ತಾರಲ್ಲ, ಯಾರೋ ಒಬ್ಬರು ಮಾಡ್ತಾರಲ್ಲ, ಹಂಗೆ ಎಲ್ಲರೂ ಅವರು ಅವ್ರ ತಾಗ ಇಸ್ಕೊಬೋದೇನೋ, ಅವ್ರ ಹತ್ರ ಅವರು ಹಿಂಗೆ ತರ್ಬೋದೇನೋ, ಹಿಂಗೆ ಅದೇ ಬರ್ತಾ ಇರುತ್ತೆ ವಿನು ತಲೆಯಾಗೆ. ಅದು ಅಂಥ ಕೆಲಸ ಮಾಡೋರ್ಗೆ ಅದೇ ಬರ್ತಿರುತ್ತಂತೆ ಯಾವಾಗಲೂ. ಯಾಕಂದರೆ ಅವ್ರದ್ದು ಅದೇ ಅಲ್ಲ ಕಸುಬು, ಅದಕ್ಕೋಸ್ಕರ ಹೇಳಿದ್ರೆ ಅರ್ಥ ಮಾಡ್ಕೊಂಡು ನಡೆಯೋ ಅಂಥವ್ರಿಗಾದರೆ ಪರವಾಗಿಲ್ಲ. ಬಡಿಸ್ಕೊಂಬಂದು ಅವ್ರ ಇವ್ರ ತಾಗೆಲ್ಲ ಛೀ ಥೂ ಅಂತ ಉಗಿಸ್ಕೊಂಡ್ರು ಇನ್ನೂ ಬುದ್ಧಿ ಬಂದಿಲ್ಲ ಅಂತಂದರೆ ಏನು ಹೇಳೋಣ ಇಂಥವ್ರಿಗೆ. ಥೂ, ಅಯ್ಯೋ ಅಂತಾರೆಲ್ಲನ ಮಕ ಎತ್ಕೊಂಡು ಊರಾಗ ಹೆಂಗೆ ಓಡಾಡ್ತಾರೋ ಏನೋ, ಎಲ್ಲ ಎಂತೆಂಥವ್ರು ಹೆಂಗೆ ಹೆಂಗೆ ಉಗಿತಾರೆ, ಯಾವ ದೃಷ್ಟಿಯಾಗಿ ನೋಡ್ತಾರೆ ನನ್ನ ಜನ ಅಂಬದು ಲೆಕ್ಕ ಹಾಕಲ್ಲ. ಅಲ್ಲ, ನಿನ್ನ ಎಂಥ ದೃಷ್ಟಿಯಾಗಿ ನೋಡ್ತಾ ಇದ್ದಾರೆ ಅಂದರೆ ಜನ, ಯಪ್ಪ ರೀತಮ್ಮ ಅಂತಂದರೆ ಥೂ ಹೊಲ್ಸು, ರೀತಮ್ಮ ರೀತಾ ಅಂದರೆ ಸಾಕು, ಅಯ್ಯೋ ಥೂ ಗಬ್ಬು ಅಂತಾರೆ ಹಂಗೆ ನೀನು.
ಕರೆಕ್ಟಾಗಿ ಹೇಳ್ದೆ ನೋಡು, 100ಕ್ಕೆ 100 ಸತ್ಯ ನೀನು ಹೇಳ್ತಾ ಇರೋ ಮಾತು. ನಾನು ಅನುಸರಿಸ್ತಾ ಇದ್ದೀನಿ, ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಕಾಲು ಕೆರಿತೈತೆ, ರಂಗೋಲಿ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿ ಬಂದಿದ್ದೀನಿ, ಎಲ್ಲ ಕೆಡಿಸ್ತಾ ಐತೆ. ಹಾಂ, ಎಲ್ಲ ಏನೇನೋ ಮಾಡ್ತಾ ಐತೆ ಗೊತ್ತೇ, ಸಣ್ಣ ಮಕ್ಳು ಥರ ಮಾಡ್ತಾ ಐತೆ. ಹಾಂ, ಹಂಗೆ ಸಣ್ಣ ಮಕ್ಳು ಮಾಡಲ್ಲ, ಹೇಳಿದ್ರೆ ಮಕ್ಕಳಾದ್ರೂ ಅರ್ಥ ಮಾಡ್ಕೊಂತ ಸುಮ್ಮನೆ ಕುತ್ಕೊಳ್ರಪ್ಪ, ತೀಟ್ಕೆ ಮಾಡಬೇಡ್ರಿ ಅಂತ ಹೇಳಿ ಮಕ್ಕಳಿಗೆ ಹೇಳಿದ್ರೆ ಎಷ್ಟು ಅರ್ಥ ಮಾಡ್ಕೊಂಡು ಸುಮ್ಮನೆ ಸೈಲೆಂಟಾಗಿ ಕುತ್ಕೊಂತವೆ, ಆದ್ರೆ ನಿನಗೆ ಅರ್ಥ ಆಗ್ತಾ ಇಲ್ಲ. ನಾನು ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ, ಓಹೋ ಅವು ಥರ ಮಾಡ್ತಾ ಇದೀಯಾ. ನನ್ನ ಹತ್ರ ಏನು ನಡೆಯೋದಿಲ್ಲ ಅಕ್ಕ, ನಾನೇನಿಲ್ಲ ತಿರ್ಗಾ. ಏನೋ ಹೆಂಡ್ತಿ ಅಮ್ಮ ನೋಯ್ತಿದ್ರು ನೋಡ್ಕೊಂಡು ಸುಮ್ಮನೆ ಇದೀಯಾ? ಹೆಂಡ್ತಿ ನೋಯ್ತಿದ್ರು ಗಂಡ ಸುಮ್ಕ ಇದ್ದಾನೆ. ಎಲ್ಲರೂ ಹಿಂಗೆ ಲೂಚ್ ಕೊಟ್ರೆ ಇವಳು ಇಲ್ಲ ಎಲ್ಗೆ ಹೋಗ್ತಾಳೆ ನೋಡ್ತಿರ್ರಿ. ನನ್ನೇ ಸದ್ರ ಕೊಡ್ತಾ ಇದ್ದೀರಾ? ಇವಳ ಎದುರಿಗೆ ನೆನ್ನೆ ಮೊನ್ನೆ ಬಂದಾಳೆ ಎದುರಿಗೆ ನನ್ನ ಸದ್ರ ಕೊಡ್ತಾ ಇದ್ದೀರೇನ್ರು?
ನೀನು ಸರಿಯಾಗಿದ್ದಿದ್ರೆ ನಾವು ಯಾಕಮ್ಮ ಹಿಂಗೆ ಮಾತಾಡ್ತಿದ್ವಿ? ನೀನು ಸರಿಯಾಗಿದ್ದಿದ್ರೆ ನಾವು ಯಾಕಮ್ಮ ಹಿಂಗೆ ಲೂಸ್ ಕೊಡ್ತಿದ್ವಿ? ನಾನು ಹೇಳ್ತಿದ್ದವಾಗೆ ಹಿಂಗೆ ಮಾತಾಡ್ಬೇಡ ಕಣೆ ನನ್ನ ಹೆಂಡ್ತಿಗೆ ಅಂತ ಬುದ್ಧಿ, ನನ್ನ ಹೆಂಡ್ತಿಗೆ ಬುದ್ಧಿ ಹೇಳ್ತಿದ್ದೆ ನಾನು. ಆದರೆ ನೀನು ಮಾಡ್ರೆ ತಪ್ಪು ತಾನೇ? ಹಾಂ, ಇದ್ರಾಗ ಯಾರು ತಪ್ಪು ಯಾರು ಸರಿ ಅಂತ ನೀನು ತಿಳ್ಕೊಂಡು ಮಾತಾಡು, ಸರಿನಾ? ಯಾರಿಗೆ ಹೇಳ್ಬೇಕು ಯಾರಿಗೆ ಬಿಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತೈತೆ. ನೀನು ಫಸ್ಟ್ ನ್ಯಾಯ ರೀತಿ ಸರಿಯಾಗಿದ್ದಿದ್ರೆ ನೀನು ನಾವು ಇವತ್ತು ಹಿಂಗೆ ಮಾತಾಡ್ತಿರ್ಲಿಲ್ಲ. ನನ್ನ ಹೆಂಡ್ತಿ ಹಿಂಗೆ ಮಾತಾಡಬೇಡ ಅಂತ ನಾನು ಹೇಳ್ತಿದ್ದೆ ನನ್ನ ಹೆಂಡ್ತಿಗೆ. ನಾನು ಹೇಳ್ತಿದ್ದೆ ಇವತ್ತು ನನ್ನ ಸೊಸೆಗೆ, ಯಾಕಮ್ಮ ಹಂಗೆ ಮಾಡ್ತೀಯಾ, ಹಂಗೆ ಮಾಡಬೇಡ ಸುಮ್ಮನಿರು ಅಂತ. ಸರಿ ಇಲ್ದಾರ್ಗೆ ಯಾರು ಹೇಳಲ್ಲ, ಇದು ಎಲ್ಲರ ಕಣ್ಗೂ ಸರಿಯಾಗಿ ಕಾಣಿಸ್ತೈತೆ. ಯಾರು ಏನು ಮಾಡ್ತಾರೆ ಅಂತ ಗೊತ್ತೈತೆ, ಯಾರು ಸರಿ ಯಾರು ತಪ್ಪು ಅಂಬೋದು ಗೊತ್ತೈತೆ. ನೀನು ಅಂದ್ಕೊಂಡಿರ್ಬೋದು ನಾನು ದೊಡ್ಡವಳು, ನನ್ನ ಮೇಲೆ ಹಂಗೆ ಹಿಂಗೆ ನನಗೆ ಮರ್ಯಾದೆ ಕೊಡಲ್ಲ ಅಂತ. ಕೊಡಲ್ಲ, ಯಾರು ಮರ್ಯಾದೆ ಕೊಡಲ್ಲ ನಿನಗೆ. ಇಂಥ ಕೆಲಸ ಮಾಡ್ಕೊಂಡು ನೀನು ಓಡಾಡ್ತಾ ಇದೀಯ ಅಂದರೆ ಯಾರು ಮರ್ಯಾದೆ ಕೊಡೋದಿಲ್ಲ ನಿನಗೆ.
ನಾನು ಇವನ್ ನೆಚ್ಕೊಂಡು ಅಂಗಡಿ ಮಾಡಿದೆ. ಇಂಥವ್ರನ್ನೆಲ್ಲ ನೆಚ್ಕೊಂಡು ಮಾಡಿದ್ರೆ ಆಯ್ತಲ್ಲ, ಹಿಂಗೆ ಹಾಳಾಗೋಗ್ಬೇಕು ನಾವು. ಇಂಥವ್ರನ್ನೆಲ್ಲ ನೆಚ್ಕೊಂಡು ಏನು ಮಾಡಬಾರ್ದು ನೋಡು. ಇವಾಗ ಹೆಂಡ್ತಿ ಮಾತು ಕೇಳ್ಕೊಂಡು ಹೆಂಗೆ ಕುಣಿತಾ ಇದ್ದಾನೆ. ಇದಕ್ಕೆಲ್ಲ ಕಾರಣ ಲಕ್ಷ್ಮಿ ಲಕ್ಷ್ಮಿ ಮಗನೇ. ನಮ್ಮ ಮನೆ ಹಾಳು ಮಾಡಿದ್ರು, ಹಾಳು ಮಾಡಿದ್ರು ಮನೆ ಆಳ್ರು. ಎಷ್ಟು ಹೊಟ್ಟೆ ಉರ್ದೋಗ್ತೈತೆ ನನಗೆ. ನೋಡ್ತೀನಿ ಇದು ಎಷ್ಟು ದಿನ ಇರುತ್ತೆ ಅಂತ. ಯಪ್ಪ, ಏನು ಈ ಅಮ್ಮ ಹಿಂಗೆ ಕಾಲು ಕೆರಿತಾಳಲ್ಲ ಜಗಳಕ್ಕೆ. ಅಲ್ಲ ರೀ, ಬೆಳಗ್ಗೆಯಿಂದ ನೋಡ್ತಾ ಇದ್ದೀನಿ ನಾನು. ನೀರು ಸುಮ್ಮನೆ ತಿರುಗಿ ಬಿಡುತ್ತೆ, ಅವ್ರ ಮನೆ ಬಾಗಿಲಿಗೆ ಹೋಗ್ಲಿ ಅಂತ ಸುಮ್ಮ ತಗೊಳಕ್ ತಗೊಳಕ್ ಒಯ್ಯುತ್ತೆ.
ಈಗ ಅವರು ಅಲ್ಲೇ ಸುಮ್ಮನಾಗ್ಬಿಟ್ಟವ್ರೆ. ಒಬ್ರಿಗೆ ತೊಂದರೆ ಮಾಡಾಳು ಎಷ್ಟು ದಿನ ಮಾಡ್ತಾಳೆ ಅಂತೇಳಿ ಸುಮ್ಮನಾಗ್ಬಿಟ್ಟಾರೆ. ಅವ್ರು ಏನು ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ತಿಲ್ಲ. ಅವಾಗ ಒಂದೆರಡು ದಿನ ಮಳೆ ಬಂತಲ್ಲ, ಅವಾಗ ಕೆಸ್ರಾಯ್ದಂಗೆ ಆಯಿತು. ಇವಾಗ ಅವ್ರು ಅಲೆ ಬಿಡಾತ ಬಿಸಿಲೈತು, ಒಣಕೊಂಡು ಹೋಗೋದು ಭೂಮಿ ಕುಡ್ಕೊಂಬತ್ತೆ ಅಂತೇಳಿ ಸುಮ್ಮನೆ ಆಗ್ತಾರೆ. ಒಬ್ರಿಗೆ ತೊಂದರೆ ಮಾಡೋಕೆ ಹೋದರೆ ಉದ್ಧಾರ ಆಗಲ್ಲ ಅಂಬೋದು ಗೊತ್ತು, ಅದಕ್ಕೆ ಮತ್ತೆ ಉದ್ಧಾರ ಆಗಲ್ಲ. ಹೋಗು. ಅಯ್ಯೋ, ನಮ್ಮಮ್ಮಿಗೆ ಎಷ್ಟು ಹೇಳೋಣಪ್ಪ ಅಲ್ಲ, ನಾವೇನು ಗೊತ್ತಿಲ್ದಲೆ ತಪ್ಪು ಮಾಡಿ ಹಿಂಗೆ ಆಯ್ತಲ್ಲ ನೋಡು, ಇನ್ಮೇಲಾದರೂ ಚೆನ್ನಾಗಿರ್ಬೇಕು ಅಂಬೋದೇನಿಲ್ಲ. ಸೊ ಎಂಥ ಕೆಲಸ ಮಾಡುತ್ತೆ, ಅಯ್ಯೋ ಹೆಂಗೆ ಹೇಳ್ಬೇಕ ಏನೋ, ಹೇಳಿರಂಗೆ ಊರು ಬಾಯಿ ಮಾಡ್ತೈತೆ, ಹೇಳೋಕ್ಕಾಗಲ್ಲ ಬಿಡೋಕ್ಕಾಗಲ್ಲ ಇಂಥವ್ರಿಗೆ. ಥೋ.
ನಾನು ಕಲಿಸ್ತೀನಿ ನೋಡಿ ನಿಮ್ಮ ಅಮ್ಮಾಯಿಗಿನ ಮೇಲೆ ಬುದ್ಧಿನ. ಹಿಂಗೆಲ್ಲ ಮಾಡೀರಿ. ಓ ಎಲ್ಲ ಏನಾನ ಮಾಡ್ತಾ ಐತೆ ಕಿತಾಪತಿ. ನಾನು ನಿನ್ನ ಬೈಲಿ, ಗಂಡ ಹೆಂಡ್ತಿ ಗುದ್ದಾಡಲಿ, ಜಗಳ ಆಡಲಿ ಅಂಬ ಇದಕ್ಕೆ ಏನಾನ ಮಾಡ್ತಾಯಿದ್ ಗೊತ್ತೇ? ಅಯ್ಯಪ್ಪ ಯಪ್ಪ ಯಪ್ಪ, ನೋಡ್ಬೇಕು ಹಂಗೇನೆ. ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮ ಅಮ್ಮಯ್ಯ ಹಂಗೆ ಹಿಂಗೆ ಅಂತ ಹೇಳ್ತೈತೆ. ಅದಕ್ಕೆ ನಮ್ಮ ಅಮ್ಮಯ್ಯನ ಯಾರನ್ನ ಊರಾಗ ಏನು ಅಂತಾರೆ ಬಾ ನೋಡೋಣ, ಹೇಳ್ಕೊಂಡು ಹೋಗ್ತೀನಿ, ನಿನ್ನ ಅಂತಾರ ನನ್ನ ಅಂತಾರ ಅಂತ ನಮ್ಮ ಅಮ್ಮಯ್ಯನ ಅಂತಾರ ಅಂತ ನನಗೆಲ್ಲ ಗೊತ್ತಾಗೈತೆ. ಇವತ್ತು ನಾನು ಮಾಡೋದು ಸರಿಯಾಗೈತೆ. ಅತ್ತೆ ಮೇಲೆ ಕೈ ಮಾಡಬಾರ್ದಾಗಿತ್ತು, ಮಾಡಿದೆ. ಆದರೆ ಅವ್ರು ಮಾತಾಡಿದ್ಕೆ ನನಗೆ ತುಂಬ ಕೋಪ ಬಂತು. ಅವ್ರು ಸರಿ ಇಲ್ಲ. ಅವ್ರು ಸರಿ ಇದ್ದು ಇನ್ನೊಬ್ರಿಗೆ ಹೇಳಿದ್ರೆ ಕೇಳ್ತಾರೆ. ಅವರೇ ಸರಿ ಇಲ್ಲ ಅಂದಮೇಲೆ ಇನ್ನೊಬ್ರಿಗೆ ಯಾಕೆ ಕೇಳಬೇಕು? ಹೇಳಿದ್ರೆ ಅವಾಗ ಯಾರಾದರೂ ಕೇಳ್ತಾರೆ? ಯಾರೂ ಕೇಳಲ್ಲ. ಅವ್ರು ಸರಿಯಾಗಿದ್ದು ಬೇರೆಯವ್ರಿಗೆ ನ್ಯಾಯ ಹೇಳಬೇಕು. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.